ದೇವರೇ, ನೀವು ನವರಸನ ಒಂದ್ ಸ್ವಲ್ಪ ತೋರಿದ್ರಲ್ಲ, ಈಗ ರೌದ್ರ ಅವತಾರದಲ್ಲಿ ಕಮರೋಟೆ ಚೆಕ್ ಪೋಸ್ಟ್ಗೆ ಯಾವ ತರ ರಿಯಾಕ್ಟ್ ಮಾಡಿ ನೀವು ಒಂದು ರೌದ್ರ ಅವತಾರದಲ್ಲಿ ಯಾವ ರೀತಿ ಕೊಡ್ತೀರಾ ನೀವು?
ಹೇಳಿ. ಹಾಂ. ಆ್ಯಕ್ಚುಲಿ ಇದರಲ್ಲಿ ನಮ್ಮ ಇದರಲ್ಲಿ ನಮ್ಮ ಸುಂದರ್ ಕೃಷ್ಣ ಅರಸ್ ಅವರು ಮಾಡಿದ್ದಾರೆ, ನಾಗೇಂದ್ರ ಸರ್ ಮಾಡಿದ್ದಾರೆ. ಅವ್ರ ಥರ ಶೈಲಿಯಲ್ಲಿ ಹೇಳ್ತೀನಿ.
ಹಾ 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 ಹಾ
ಹಣ್ಣು ಬಾಳೆಹಣ್ಣು, ಹಣ್ಣು ತಿಂದ್ಮೇಲೆ ಸಿಪ್ಪೆನಾ? ಕಮರೊಟ್ಟು ಚೆಕ್ ಪೋಸ್ಟು ಇದು ಬೇಡ ಸರ್, ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವ್ರ ಥರ ಹೇಳ್ತೀನಿ.
ಹಾ ಹಾ ಹಾ.
ಕನ್ನಡದ ಕಲಾ ಅಭಿಮಾನಿಗಳಿಗೆ ಎಲ್ರಿಗೂ ನಮಸ್ಕಾರ. ಬಹಳ ತುಂಬ ಖುಷಿ ಆಯಿತು. ಏನು ಅಂದರೆ ಆ kamarottu2 check post release ಆಗಿದೆ. ಬಹಳ ಬಹಳ ತುಂಬ ಚೆನ್ನಾಗಿದೆ ಅಂತೀರಾ? ನೋಡಿ, ಕನ್ನಡ ಜನತೆ ಕನ್ನಡ ಸಿನಿಮಾ ಬಿಡಲ್ಲ ಅನ್ನೋಕ್ಕೆ ಇದೇ ಕಾರಣ ಅಲ್ವಾ?
ಈಗ ನಿಮ್ಮ ಮೈ ಮೇಲೆ ಉಚ್ಚ ವೆಂಕಟ್ ಬಂದ್ರೆ ಯಾವ ತರ?
ಬಹಳ ನನ್ನ ಮಗುದು, ನನ್ನ ಎಕ್ಕಡ, ನನ್ನ ಕಮರೊಟ್ಟು ಚೆಕ್ ಪೋಸ್ಟು ಆ ನೆಕ್ಸ್ಟ್ ಲೆವೆಲ್ ಹೋಗ್ಬೇಕು.
ಹಾ
ನಮ್ಮಪ್ಪ ಕೋಟೆ ಪಟ್ಟೆ, ನಾನು ಅದಕ್ಕೂ ಕೇರ್ ಮಾಡಲ್ಲ. ನನ್ನ ಮಗನ ಕನ್ನಡ ಸಿನಿಮಾ ರಿಲೀಸ್ ಆಗೈತೆ, ಎಲ್ಲರೂ ಕೂಡ ಹೋಗಿ ಸಿನಿಮಾ ನೋಡ್ಬೇಕು ಅಷ್ಟೇ ನನ್ನ ಮಗಂದ.
ಹಾ ಹಾ.
ಹೇಳಿ ಸರ್.
ಹೇಳಿ ಹೇಳಿ ನೀವು ಇನ್ನು ಇನ್ನು ಪತ್ತಳಿಕೆಲಿ ಒಂದೊಂದಾಗಿ ಬರ್ತಾ ಇದೆ, ಬರ್ಲಿ.
ಇದೇ ನಮ್ಮ ಶಂಕರಣ್ಣವರು ಮಾತಾಡ್ರೆ ಯಾವ ಥರ ಇರುತ್ತೆ ಅಂತ.
ಹಾ ಹಾ.
ಸರ್ ಒಂದು ನಮಸ್ತೆ. kamarottu2 check post release ಆಗಿದೆ, ದಯವಿಟ್ಟು ಎಲ್ಲ ಕೂಡ ಥಿಯೇಟರ್ ನೋಡಬೇಕು, ಕನ್ನಡ ಸಿನಿಮಾ ಬೆಳಿಬೇಕು ಅಂತ ಕೇಳ್ತಾ ಇದ್ದಾನೆ. ನೋಡಿ, ನನ್ನ ಇರೋದು ಒಂದೊಂದು ಜೊತೆ ಬಟ್ಟ, ನೀ ಪ್ರಪಂಚದಲ್ಲಿ ಎಲ್ಲ ಹಾಕ್ರು ಮತ್ತೆ ಟ್ರಾನ್ಸ್ಫರ್ ಆಗಿ ಬರ್ತಾ ಇರ್ತೀನಿ. ದಡ ಸಾಂಗ್ಲೇ. ಹಾಂ, ಇದೇ ನಮ್ಮ ಆಟ್ರಿಕ್ ಇರೋ ಶಿವಣ್ಣ ಮಾತಾಡ್ರೆ ಹೆಂಗಿರುತ್ತೆ ಅಂತ. ಎಲ್ರಿಗೂ ನಮಸ್ತೆ. ಶಿವಣ್ಣ ಏನು ಹೇಳ್ತಾನೆ ಅಂದರೆ, ಅಪ್ಪಾಜಿ ಹೇಳ್ತಾ ಇದ್ರು ಕನ್ನಡ ನಾಡು ಯಾವತ್ತೂ ಒಂದೇ ಥರ ಇರಬೇಕು ಅಂತ. kamarottu2 check post ಇವತ್ತು ರಿಲೀಸ್ ಆಗಿದೆ ನೋಡಿ. ಇಂಥ ಕಲಾವಿದರು ನಮ್ಮ ಹತ್ರ ಬೆಳಿಬೇಕು ಅಂತ ಹೇಳ್ತಾ, ಈ ನಾಡು ನುಡಿ ಯಾವತ್ತು ಕನ್ನಡಕ್ಕೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಹಾಂ,
Thank you, thank you.
thank you sir.